ನಮಸ್ಕಾರ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರನ್ನು ನಮ್ಮ ಎ ಎಸ್ ರಮೇಶ್ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತು ನಮ್ಮ ಡಾಕ್ಟರ್ ಆದ ಸತೀಶ್ ರುದ್ರಪ್ಪ ಸಾರು ಮತ್ತು Rotary Bengaluru I T card Jagadish sir ಅವರು ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು ಎಲ್ಲ ಸೇರಿ ಇವತ್ತು ಮೋರ್ಚು ರೋಗ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾರುತಿ ಸ್ಕೂಲಲ್ಲಿ ಕಲ್ಸ ನಡೆಸ್ಬೇಕಂತ ಕೇಳಿದಾಗ ನಮ್ಮ ಶ್ರೀಧರ್ ಸರ್ನ ಅವರು ಮನಸ್ಫೂರ್ತಿಯಿಂದ ಇಲ್ಲೇ ಮಾಡಿ, ನಿಮ್ಗೆ ಏನ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ ಅಂತೇಳಿ ನಮ್ಗೆ ಇದು ಕೊಟ್ರು. ಅದೇ ರೀತಿ ನಮ್ಮ ಶ್ರೀನಿವಾಸ್ ಸರ್ ಅವರು ಕೂಡ, ಗ್ರಾಮದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಕೂಡ ಸಹ ಕೇಳಿದಾಗ, ನೀವು ಎಲ್ಲಿ ಏನ್ ಮಾಡ್ಬೇಕಾದ್ರೂ ನಾವು ನಿಮ್ ಜೊತೆಲಿ ಇದ್ದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರೋಟರಿ ಎಲ್ಲಾ ಸದಸ್ಯರು ಸಹ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೆಸಕ್ಕೆ ಒಂದು ಒಳ್ಳೇದಾಯ್ತು. ಇವತ್ತು ನಮ್ಮ ಸತೀಶ್ ಸರ್ ಹೇಳ್ದಂಗೆ ಗಡಿ ಭಾಗದಲ್ಲಿರೋದು ಮುಳಬಾಗಿಲು ತಾಲೂಕು ಗಡಿ ಭಾಗದಲ್ಲಿ, ನೆಕ್ಸ್ಟ್ ಬಿಟ್ಟರೆ ಆಂಧ್ರನೇ. ಇಂಥ ಒಂದು ಗಡಿ ಭಾಗದಲ್ಲಿ ನಮ್ಮ ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆಯಿಂದ ಇಲ್ಲಿ ನಮ್ಗೊಂದು ತಪಾಸಣೆ ಕಾರ್ಯಕ್ರಮ ತಮಸ್- ತಪಾಸಣೆ ಮಾಡ್ತಾ ಇರೋದು ಒಳ್ಳೇದಲ್ಲ, ಸಾರ್ವಜನಿಕ ಎಲ್ಲ ಒಂದೇ ಒಳ್ಳೇದಾಯ್ತು. ಈ ಒಂದು ಯಾವ ತರ ನಡ್ಕೋಬೇಕು, ಯಾವ ತರ ನಡೆಸ್ಬೇಕು, ಯಾವ ತರ ನಾವು ಫಾಲೋ ಮಾಡ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಯಾಕಂದ್ರೆ ಜ್ವರ ಚಿಕ್ಕ ಮಗಳಿಗೆ ಹಂಡ್ರೆಡ್ ಬಂದ್ರೇನೋ ಗೊತ್ತಾಗಲ್ಲ ನಮ್ಗೆ. ಹಂಡ್ರೆಡ್ ಟೂ ಬಂದ, ಹಂಡ್ರೆಡ್ ಫೋರ್ ಬಂದ್ರೆ, ಅದು ಜಾಸ್ತಿ ಬಂದಾಗ ಫಿಟ್ಸ್ ಬರುತ್ತೆ. ಫಿಟ್ಸ್ ಬಂದಾಗ ನಮ್ಗೆ ಏನಂತೀವಿ, ಓ ಏನೋ ಜ್ವರ ಜಾಸ್ತಿ ಅಂತಲ್ಲ. ಅವಾಗ ಅದಕ್ಕೆ ಚೆಕ್ ಮಾಡ್ಕೋಬಹುದು. ಫಸ್ಟ್ ಬೇಗನೆ ಚೆಕ್ ಮಾಡ್ಕೊಳ್ಳೋದು. ಅದು ಫಸ್ಟ್ ಅಲ್ಲೇ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಏನು ಪ್ರಾಬ್ಲಮ್ ಇರಲ್ಲ. ಇವತ್ತು ಸಾರ್ ಹೇಳ್ದಂಗೆ ಇವತ್ತು ಚೆಕ್ ಮಾಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ ಬಿ ಪಿ ಎಲ್ ಕಾರ್ಡ್ ಇರೋರು ನಮ್ಮ ಹಾಸ್ಪಿಟಲ್ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರು ಕ್ಲಿಯರ್ ಆಗತ್ತಂದ್ರೆ ಅವ್ರು ನಾವು ಏನ್ ಬೇಕಂದ್ರೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹಳ ಸಂತೋಷ ಆಗತ್ತೆ. ಯಾಕಂದ್ರೆ ನಮ್ಮ ಮುಳಬಾಗಲಲ್ಲಿ ಬಂದು ನಮ್ಗೆ ಈ ತರ ಒಂದು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟಲ್ ಇಂದ ಅಂದ್ರೆ, ಹಾಸ್ಪಿಟಲ್ ವೈಟ್ ಫೀಲ್ಡ್ ಹಾಸ್ಪಿಟಲ್ ಇಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡ್ತಾರೆ ಅಂದ್ರೆ ನಾವೆಲ್ಲರೂ ಅವ್ರನ್ನ ಸ್ಪಂದಿಸ್ಬೇಕು. ಅವ್ರು ಹೇಳಿದ್ ನಾವು ಕೇಳ್ಬೇಕು. ಯಾವ ತರ ಹೇಳ್ದೆ ಆ ತರ ನಡ್ಕೊಂಡ್ರೆ ನಮ್ಗೆ ಪ್ರಾಬ್ಲಮ್ ಇರಲ್ಲ. ಒಂದು ಮೂರು ವರ್ಷ ಟ್ಯಾಬ್ಲೆಟ್ ತಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಲೈಫ್ ಎಲ್ಲ ತಗೊಳ್ಳೋದಾಗ ನಾವು ಮೂರು ವರ್ಷ ತಗೊಂಡ್ರು ಒಳ್ಳೇದಾಗತ್ತಲ್ವಾ? ಅದಕ್ಕೋಸ್ಕರ ಒಳ್ಳೆ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ, ನಮ್ಮ ತಾಲೂಕಿನ ಎಲ್ಲಾ ಜನತನು, ಸಾರ್ವಜನಿಕರು ಬಂದು, ಇನ್ನ ಟೈಮು ಒಂದೂವರೆವರೆಗೂ ಇದೆ, ಎಲ್ಲೂ ಚೆಕಪ್ ಮಾಡಿಸ್ಬೇಕು. ಬೇರೆಯವ್ರಿಗೂ ಫೋನ್ ಮಾಡಿ ಇನ್ನ ಬರೋರ್ನು ಕೂಡ ಕರೆಸಿ ಒಳ್ಳೆ ಒಂದು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ತಪಾಸಣೆ ಮಾಡಿದಾಗ ಎಲ್ರಿಗೂ ಒಂದೇ ಒಳ್ಳೇದಾಗತ್ತೆ. ಇದಕ್ಕೆ ನಾವು ಮೂರ್ನಾಲ್ಕು ದಿವಸದಿಂದ ನಾನು ಒಂದು ಅಡ್ವರ್ಟೈಸ್ ಮಾಡಿದೀವಿ. ಎಲ್ಲರೂ ಬರ್ತಾ ಇದ್ದಾರೆ, ಫೋನು ಬರ್ತಾ ಮಾಡ್ತಾರೆ, ಸರ್ ನಾವು ಬರ್ತಾ ಬರ್ತಾ ಅಂತ. ಬರ್ಲಿ, ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಅವ್ರ ಕುಟುಂಬದಲ್ಲಿ ಅವ್ರು ನಂಬ್ಕೊಂಡೆ ನಾಲ್ಕು ಜನ ಇರ್ತಾರೆ. ಅವ್ರು ಅವ್ರು ಚೆನ್ನಾಗಿದ್ರೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಚೆಕಪ್ ಮಾಡ್ಕೊಂಡು ಉಚಿತವಾಗಿ ತಪಾಸಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒಂದು ತಪಾಸಣೆ ಮಾಡ್ಬೇಕಾದ್ರೆ ಡಾಕ್ಟ್ರೇ ಹೇಳ್ತಾರೆ ಅಡ್ರೆಸ್ ಅಡ್ರೆಸ್ ಕೊಡಿ, ನಾವು ಮಾಡಿಸ್ಕೋಬಹುದು. ಇದಕ್ಕೆ ಮುಂದಿನದಲ್ಲಿ ನಮ್ಗೆ ಗಡಿ ಭಾಗದಲ್ಲಿ ನಂಗ್ಲಿಯಲ್ಲಿ ಒಂದ್ಸಲಿ ಕೊಟ್ರೆಗನ ನಾವು ಇನ್ನ ಹೆಚ್ಚಿನ ರೀತಿಯಲ್ಲಿ ಆ, ನಾವು ತಪಾಸಣೆಗೆ ಪೇಷಂಟ್ ಕರ್ಕೊಂಡ್ಬಂದು ನಾವು ತಪಾಸಣೆ ಮಾಡ್ಕೊಡ್ತೀವಿ. ಇವಾಗ ನಾವು ಮುಳಬಾಗಲಲ್ಲಿ ಕೊಟ್ಟಿದ್ದೀವಿ. ಇವತ್ತು ಗೊತ್ತಾಯ್ತು ನಮ್ಗೆ ಮೊಟ್ಟ ಮೊದಲಿಗೆ ಇದೇ ನಮ್ಗೆ ಇದು ಮೂರ್ಛೆ ರೋಗದ ಒಂದು ತಪಾಸಣೆಯನ್ನ ಮಾಡ್ತಾ ಇರೋದು. ಇನ್ನೊಂದ್ಸಲಿ ನಮ್ಗೊಂದು ನೆಂಗ್ಲಿನ ಒಂದು ಕಡೆ ಒಂದು ಕಡೆ ಕಡೆ ಕೊಟ್ರೆ ಇನ್ನ ಹೆಚ್ಚಿನ ರೀತಿಯಲ್ಲಿ ತಾಲೂಕ್ನಂತ ಎಲ್ಲ ನಾವು ಅಡ್ವರ್ಟೈಸ್ ಮಾಡಿ, ತಾಲೂಕ್ನಂತ ಎಲ್ಲಾ ಇರೋ ಮೂರ್ಛೆ ರೋಗಗಳನ್ನ ಪೇಷಂಟ್ ಕರ್ಕೊಂಡು ಹೋಗಿ ನಾವು ಚೆಕಪ್ ಮಾಡಿಸಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವೆಲ್ಲರೂ ಒಂದು ಸಾರ್ವಜನಿಕರನ್ನ ಕರ್ಸ್ಕೊಂಡ್ ಬಂದು ಇವತ್ತು ಚೆಕಪ್ ಮಾಡಿಸ್ತಾ ಇದೀವಿ. ಇದೇ ರೀತಿ ನಮ್ಮ ರೋಟರಿ ಮುಳಬಾಗಲ್ ರೋಟರಿ ಸೆಂಟ್ರಲ್ ಸದಸ್ಯರು ಎಲ್ಲಾ ಸಹಾಯದಿಂದ ಮತ್ತು ನಮ್ಮ ಬ್ಯಾಂಗ್ಳೂರು ರೋಟ್ ರೋಟರಿ I T cadre ಮತ್ತು ಅವರ ಸಹಾಯದಿಂದ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆ ಅವ್ರ ಸಹಾಯದಿಂದ ಇವತ್ತು ಈ ಕ್ಯಾಂಪ್ ಅನ್ನು ನಡೀತಾ ಇದೆ. ಇದಕ್ಕೆ ಎಲ್ಲರೂ ಬಂದು ನೀವು ಚೆಕ್ ಮಾಡಿಸ್ಕೊಳ್ಳೋದಕ್ಕೆ, ನೀವು ಒಳ್ಳೇದಾಗೋದಕ್ಕೆ, ನಾವು ಎಲ್ಲರೂ ಈ ಕ್ಯಾಂಪ್ಗೆ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತಿಸ್ತಾ ಈ ನಾಲ್ಕು ಮಾತು ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್.